ನನ್ ಜಾಗ ಯಾಕೆ ಬಂದ್ ಕೂತ್ರಿ?
ನನ್ ಜಾಗಿ ಯಾಕೆ ಸರಿ?
ಸರಿ ಸರಿ ಹೊರ ಕಡಿ ಎದ್ದು ಹೋರಿ.
ನಂದವ ಜಾಗ.
ನಂದದ ಯಾವ ಜಾಗ ನಿಂದ್ಯಾಕ ಆತದ?
ಸರಿ ಕಡಿ.
ನಿನ್ ಜಾಗಿಗೆ ಯಾಕೆ ಬರಮ್ ನಾವು?
ಗಳಸಿಟ್ಟದ ಏನ್ ಜಾಗ ಇಲ್ಲಿ? ಸರಿ ಅಂತಾಳ ಬರೇ.
ಹಳೆ ಮಾತಾಡತ್ತಿದಿಲ್ಲ ನೀ ಯಾಕ? ಇಲ್ಲ ಬಂದ್ ಕೂತಿರ್ಲ ನನ್ ಗುಡ ಯಾಕ ಜಾಗ ಇಲ್ಲ ನಿಮಗೆ? ಎಲ್ಲಿ ಕೂತಲ್ಲೇ ಕುಂಡಿ ಹಸ್ತ ಕಡೆ ಹೋಗು. ಈ ಜಾಗ ಇಲ್ಲ ನಿನಗ, ನಂಬಲ್ಲಿ ಅದ ನಿನಗ ಜಾಗ.
ನನ್ ಜಾಗ ಇಲ್ಲ ಇಲ್ಲಿ ಅದ.
ಇಲ್ಲಿ ಅದ ಅಂದ್ರ ಹೋಗ ಆ ಕಡೆ.
ಏನು? ನಾ ಯಾಕ್ ಹೋಲಿ, ನೀ ಹೋಗು.
ನಾ ಹೋ ನಾ ಬಂದಲ್ಲೇ ಬರ್ತಿಲ್ಲ ನನ್ ನೀ ಏನಿದ್ದಿ?
ನಾನಿದ್ದೀನಿ.
ಹ
ಯಾಕೆ ಹೋರ್ ನಮ್ಮ ಅವ್ವ ಕರ್ತೀನಿ ನೋಡ್ರಿ.
ಏ ನಿಂದು ಹೋಗ್ ಕರ್ಕೊಂಬ ಹೋಗು.
ಕರ್ಕೊಂಬ ಹೋಗು, ನಿಂದಿದೆ ಉಸುಕಿದು.
ಗುಡಿ ಕಟ್ಟಕ್ ಹಾಕಿದೆ ನಾವು.
ಹಾಕನ ಹೋಗ್ ಕರ್ಕೊಂಬ ಹೋಗು.
ಕರ್ಕೊಂಬ, ಯಾರ್ ಕರ್ಕೊಂಡ್ ಬಾ, ಕರ್ಕೊಂಡ್ ಬರ್ತೀವ ಹೋಗ್.
ಹೇಳ್ಕೊಂಬರ್ತೀನಿ ನಿಮ್ ಬಾಳೆ ಆಗ್ಯಾರ.
ಕರ್ಕೊಂಬ ಹೋಗಿ ಹೋಗು, ಅನ್ಸುತ್ತೆ ನಾವು ಹೋಗ್ ಕರ್ಕೊಂಬ.
ಕರ್ಕೊಂಬ, ಯಾರ್ ಕರ್ಕೊಂಬ?
ಬಾಳ್ ಹೇಳಕತ್ತಾನ ಅವ್ರ ಅವಂದು. ಯಾರು ಅವು ಕರ್ಕೊಂಡ್ ಬರ್ತಾನತ್ ನಡ್ರಿ.
ಯಾಕ ಬರ್ಲಿಕ್ಕಿ? ಆಕೆ ಬಾ, ಇದು ಹಳ ಏನೋ ಅಂಗಳದಾಗ ಬ- ಬರ್ಲಿ. ಆ, ಕುಂಡ್ರಮ್ ಇಲ್ಲೇ ಕುಂದಿಸ್ತಾಳ ಬರೇ. ಬರ್ಲಿಕ್ಕಿ ಹ್ಯಾಂಗ್ ಮಾಡ್ತಾಳ ನೋಡ್ತೀನಿ ನಾನು.
ಯಾರು ಕರ್ಕೊಂಡ್ ಬರ್ತದ ಹುಡುಗ ನಡ್ರಿ, ಇಲ್ಲೇ ಕೂತಿರಿ ಸುಮ್ಮನೆ. ಕೆಟ್ಟ ಡೇಂಜರ್ ಆಳ.
ಬರ್ಲಕ್ಕ ಅವ್ರ ಅವಾಗ ಅಂಜೇನ ಇಲ್ಲದ ಜಾಗ ಬಿಟ್ಟು ಹೋಲಕ.
ಉಸ್ಕಾಕ್ ಹಾಕ್ಬೇಕಿಲ್ಲಿ, ಅಲ್ಲಿ ಹಾಕೋಬೇಕಾರ ಅಂಗಳದಾಗ.
ಜಾಗ ಬಿಟ್ಟು ಹೋಗೋದಲ್ಲ, ಸುಮ್ಮ ಕಿರಿಕಿರಿ ಆತವ ಸುಮ್ಮ ಅಂಗಳದಾಗ. ಸುಮ್ಮ ನಮ್ಮ ಪಾಡಿಗೆ ನಾವು ಇರಾಮ್ರಿ ತಾ ಗಪ್ಪ ಕುಂದ್ರಿ.
ಹ್ಮ್ ಹೋಗ್
ಹೋಗ್ ನೀ, ನಿನ್ನ ನೀ ಯಾಕೆ ಹೇಳಕ್ ಬಂದಿದ್ದ ಮಲ್ಲಿ?
ಕರ್ಕೊಂಡ್ ಬರ್ತಾನ ನೋಡು ಹುಡುಗಗ.
ಇದ್ರ ಬಾಯಾಗ ಮಣ್ಣು ರಾತ್ರಿ ಹಗಲ ಕುಡ್ದು ತಿರುಗಾಡ್ತದ. ಮನಿ ಉದ್ಧಾರ ಮಾಡೋ ನಿನ್ನ ಹೆಣ ಎತ್ತಲಿ ಅಂದ್ರೆ ನಾ ಸರ್ಕಾರ ಉದ್ಧಾರ ಮಾಡ್ತೀನಿ ಅಂತೇಳಿ ಸರಿ ಕುಡ್ಕೊ ತಿರುಗಾಡ್ತದ. ಅಂಗಳ ತುಂಬ ತಂದು ಊರ್ದೆ ಉಸುಕ್ ಹಾಕಿಟ್ಟದ. ಆ ಗುಡಿ ಕಟ್ಟದತ್ತದ, ಗುಡಿನೂ ಕಟ್ಟಂಗಿಲ್ಲ. ನಾಲ್ಕು ಮಂದಿಗೆ ಯಾರಿಗ್ಯಾರ ಯಪ್ಪ ಹಣ ಅಂದು ಓಟು ಆ ಸಿದ್ದಪ್ಪನ ಮಕ್ಕಳರೇ ಬರೇ ಉಸುಕುನಾಗೆ ಬಡ್ದಾಡ್ತಾವ, ಎಲ್ಲ ಅಂಗಳ ತುಂಬ ಮಾಡ್ತಾವ. ಓಟು ಮುಂಜಾನೆ ಏಳ್ಬೇಕು, ಅಂಗಳ ಕಸ ಹೊಡೆದನ ಎಲ್ಲ ಮ್ಯಾಗ ಮಾಡಬೇಕು, ಮತ್ತ ಬರ್ಬೇಕು, ಒಟ್ಟು ಅಂಗಳ ತುಂಬ ಮಾಡಬೇಕು. ಎಟ್ಟು ಹೇಳಕತ್ತೀನಿ, ಅದೆಟ್ಟು ಗುಡಿ ಕಟ್ಕೋ, ದೇವ್ರದ್ದು ಮಾಡು, ಏನಾರ ತಾಯಿ ಉದ್ಧಾರ ಮಾಡ್ತಾಳ. ಮಂದಿ ಬೆನ್ನತ್ತ ತಿರ್ಗಾಡಿದ್ರ ಮಂದಿ ಏನು ಉದ್ಧಾರ ಮಾಡ್ತಾರ? ನನ್ನ ಬಾಯಿ ಮ್ಯಾಗ ಮಣ್ಣು ಹಾಕ್ಲಿ ಅಂದ್ರೆ ಅದ್ರ ಬಾಯಾಗ ಮಣ್ಣು ಬರೀ ಸರಿ ಕುಡಿಯೋದು, ಮಂದಿ ಜೋಡ್ ಕಡೆ ತಿರ್ಗಾಡೋದು. ಊರು ಉದ್ಧಾರ ಮಾಡಕ್ ತಿರ್ಗಾಡ್ತದ, ಸರ್ಕಾರ ಉದ್ಧಾರ ಮಾಡ್ತದ, ಮನಿ ಉದ್ಧಾರ ಬಿಟ್ಟದ ಇಲ್ಲೇ ಮನಿ ಪಂಚಾಯತಿ ಬಿಡೋದು, ಮಂದಿ ಪಂಚಾಯತಿ ಮಾಡ್ಕೊ ತಿರ್ಗಾಡೋದು. ಒಟ್ಟು ಅಂಗಳ ತುಂಬ ಹಾಕ್ತಾವ ನೋಡು. ಊರ್ದ ತುಟ್ಟಿ ಉಸುಕದ. ಯಾರಿಗಾರ ಯಪ್ಪ ಹಣ ಕಟ್ಕೊಂಡ್ರೆ ಗುಡಿ ಆತದ, ನಾಲ್ಕು ಮಂದಿ ಪೂಜೆ ಮಾಡ್ತಾರ, ದೇವ್ರಿಗೆ ಬಂದು ನಮಸ್ಕಾರ ಮಾಡ್ತಾರ. ಏನು ಹೇಳ, ಸಾಕು ಸಾಕಾಗ್ಯದ ನೋಡಿ ಜೀವ. ಬರ್ಲಿ ಅದ್ರ ಬಾಯಾಗ ಮಣ್ಣು ಇವತ್ತು ಮಾಡ್ತೀನಿ. ಇದಕ್ಕೆ ನಾನು ನಿಂದ್ರತನ ಆಗಂಗಿಲ್ಲ, ನಾನು ನಿತ್ಯ ಅದಿಟ್ಟು ಗುಡಿ ಕಟ್ಕೋಬೇಕು. ಸಾಕಾಗ್ಯದ. ಉಸುಕು ತಂದು ಹಾಕೊಂಡು ಒಳ್ಳೆ ವರ್ಷ ಆಲಕ್ಕೆ ಬತ್ತು ಅರ್ಧ ಉಸುಕು ಎಲ್ಲ ಅವು ಪಾರ್ಗಳು ಒಟ್ಟು ಹಾಳು ಹರಿ ಮಾಡಿಟ್ಟು ನೋಡಿ. ಸಾಕಾಗ್ಯದ ಬಾಯಾಗ ಮಣ್ಣು.
ಯವ್ವ, ಅದು ಸಿದ್ದಪ್ಪನ ಮಕ್ಕಳು ಒಟ್ಟು ಉಸುಕ್ ಒಟ್ಟು ಹಾಳು ಮಾಡ್ಯಾವ ನೋಡು.
ಓ ಚೆಲ್ಲಲ್ಕತ್ತಾರಿಲ್ಲ, ಏನು ಮಾಡೋದ ಅಪ್ಪ, ನನ್ನ ಸಾಕು ಸಾಕಾಗಿ ಹೋಯ್ತು ನೋಡ.
ಹ್ಮ್.
ಆ ಪಾರ್ಗಳಿಗೆ ಹೇಳಿ ಅಂತಾರೆ ಮೆಕ್ ಹೋಗ್ಯದ. ಒಟ್ಟು ಹಂಗ ತುಂಬ ಮಾಡ್ಯಾರ ನೋಡು. ಮುಂಜಾನೆ ಕಸ ಹೊಡ್ದಿನಿ ಹರ ಏನಿಗೆ ಅಲ್ಲೇ ಅವರು
ಹ್ಞೂ, ಹರ
ನಡಿ, ಅವ್ರದ್ದು ಮಾಡ್ತೀನಿ ಭಜನಿ, ಸಾಕಾಗ್ಯದ. ಈ ಉಸ್ಕಿನ ಕಾಲಾಗ ನಮಗ ಯಾವ ಊರಿಲ್ಲ, ಒಂದು ಯಾ ಕೇರಿಲ್ಲ, ಹೋಗ ಬಾಗಿಲ್ಲ. ನೀನು ಹಂಗೆ ಇದ್ಯಪ್ಪ. ಅವಕ್ಕೊಂದು ಬಡಗಿಲ್ಲ ಚಾಪರ್ಸ ತಲಿ ಮ್ಯಾಗ ಇದ್ರ ಬಾಯಿ ಮ್ಯಾಗ ನಿನಗೇನು ಬಾಯ್ತಾರ ಹೊಳಿ ಒಂದು ಕಲ್ಗಿಲ್ಲ ತೊಂದ್ ಹೇರು ಅವಕ್ ಸಾಕಾಗ್ಯದ.
ಅವ್ರ ಹೆಂಗ್ ಬಲಿತಾರ ಹಾಳಿ.
ಹೇಳಿ ಹೇಳಿ ಊರಿಗೆ ಮೀಕ್ ನಿಂತಂಗ ಆಗ ನೋಡ ಪೋರ್ಗಳು. ಊರ್ದ ಮನೆ ತುಂಬ ಮಕ್ಕಳು ಹರಿದ ಕರೆ ಅವಕ್ಕೆ ಜೋಪಾನ ಮಾಡೋದು ಗೊತ್ತಿಲ್ಲ, ಇವಕ್ಕೆ ಚಂದ ಇರೋದು ಗೊತ್ತಿಲ್ಲ. ಯಾಕಡ್ರ ಬಂದು ಯಾರ್ದಾರ ಅಂಗಡದ ಕೂತ್ಕರೆ ಆಡ್ಕೋತ ಕುಂದಿರ್ತಾವ. ಬಾನಿ ಅವ್ರಿಗೆ ನಾ ಎಲ್ಲಿಗಾರ ಹೋದಾಗ ಅವ್ರಿಗೆ ಒಟ್ಟಾಲ್ ಕುಂದ್ರು ಕೊಡ್ಬೇಡ ನೀ. ಬಾನಿ. ಏಯ್ ಯಾಕೆ ನಿಮಗ್ ಓಟ್ ಆ ಕಡೆ ಅಂಗಡಿನ ಬೆಂಕಿ ಹತ್ತದ ಬರ್ನ ಇಲ್ಲಿ ಉಸುಕಿನ ಕೂತ ಆಡ್ತೀರಿ? ನಾವು ರೊಕ್ಕ ಕೊಟ್ಟು ಉಸುಕ್ ಹಾಕಿದೆವು, ಏನಿಲ್ಲ ಹಾಕ್ಬೇಕು?
ಇಲ್ಲಕ್ ಹಾಕ್ಬೇಕು ಉಸುಕ. ಅಲ್ಲಿ ಮನ್ ಮುಂದ್ ಹಾಕೋಬೇಕ್ರಿ.
ನೀ ಅಂಗಳದಾಗ ಹಾಕೋಬೇಕು.
ಮನ್ ಮುಂದ ನಡೆದ ನಾನು ಅಂಗದಾಗ ಅದು ನೀವೇನ್ ಕಲ್ಸ್ಕೊಕತ್ತೀರಿ?
ಮತ್ ನಿಮ್ ಮಕ್ಳು ಆಡಲ್ರಿ,
ನಮ್ಮ ಮಕ್ಕಳೇ ನಿಮಗ್ ಮಾಡ್ತಾರ, ಎಲ್ಲ ಊರ್ ತುಂಬ ಹರ್ತಾರ ಹಿಂಗ ಉಸುಕ.
ಅವ್ರ ಬಿ ಆಡ್ತಾರಲ್ರಿ. ಮತ್ತ ಹಂಗೆ ಮಕ್ಳು
ಏನ್ ಮಾತಾಡ್ತಾರ? ಆನೇನ ದೊಡ್ಡವ್ರ ಸಣ್ಣವ್ರ ಅನ್ನೋದು ಏನ್ರ ಕಿಮ್ಮತ್ತದ ಇಲ್ಲ ನಿಮಗ?
ನಿಮ್ ಮುಂದ್ ಹಾಕೋಬೇಕ್ರಿ. ಮತ್ ಕುಂದ್ರ ಜಾಗ ಅದ, ಕುಂದಿರ್ತೇವ್ರ ಬಂದಿ.
ಏನ್ ಉಸುಕಿನ ಕೂತಕರೆ ಇದು ಮನಿ ಕಟ್ಲಿಕ್ ತಂದಾರ, ಏನ್ ಗುಡಿ ಕಟ್ಲಿಕ್ ತಂದಾರ, ಏನ್ ಅರುವದ ಪೂರ ಅಂಗಳ ತುಂಬ ಮಾಡ್ತೀರಿ. ಮುಂಜಾನೆ ಅಂತ ಕಸ ಹೊಡಿಕೆ ಒತ್ತೇನ ಇದು.
ಅಲ್ಲಿ ಹಾಕೋಬೇಕ್ರಿ ಮತ್ತ ಹಂಗ ಇದ್ದವ್ರು.
ಏನ ಎಲ್ಲಿ ಹಾಕೋಬೇಕು ಅದೆಲ್ಲ ನೀ ಏನ್ ಕೇಳ್ತಿ? ನಮ್ಮ ಅಂಗದ ಹಾಕೊಂಡಿದ್ದೆ ಎದ್ದು ನಡಿಯಕ ನಿಮ್ಮ ಮನೆ ಕಡೆ.
ನಾವ್ಯಾಕ ಎದ್ದು ಹೋಗಮ್ರಿ?
ಹಾ ಏನ್ ಹಾಕೆ ತಗೊಂಡ್ರಿ ಮುತ್ತಿ ತೊಂದ್ಕರೆ.
ಎಲ್ಲ ಮಾಡೇವ್ರಿ ಕೆಲಸ.
ಏನ್ ಕೆಲಸ ಮಾಡ್ತೇವ? ಎಲ್ಲ ಗಟ್ಟದ ಕೆಲಸ ಮಾಡ್ತಾವ. ಎಲ್ಲಿ ಎಲ್ಲಿ ಮಾಡ್ದೆ ಬೋಳಿ ಕೆಲಸ ಎಲ್ಲ ಅಲ್ಲೇ ಇಟ್ಕ ಬಂದು ಕೂತಿರ್ತೀಲಿ ಜಿಪ್ಪರ್ ತಲೆ ಬಿಟ್ಕೊಂತ ಕರೆ ತೆರಿಗಿಲ್ಲ ಕತ್ತರಿಸಿ ಹಿಡ್ದ ಕರೆ ನಡಿಯ ಕಡೆ ಅದ್ದಿ. ನಿಮ್ಮ ಎದ್ರ ಎದ್ರ ಮಾತಾಡ್ಕತ್ರ ಬಾ ಹಲ್ಲೆ ಉದರ್ಸಾನ. ನೀ ಏನ್ ಆನ ಕ್ಯಾಂಪ ಮಾರಾಕಿನ ಏನ್ ಮಾತಾಡ್ತಿ? ಯಾಕಡೆ ಹಲ್ ಕಿಚ್ಚತಿ ಅವಕ್ಕೆ ಸಬಾಯ ನಮಾನ.
ಏ ಮಕ್ಕಳವ ಆಡ್ತಾವ್ರಿ, ನೀ ಏನ್ ಜಗ್ಗತ್ತ ನಿಂತಿದ್ಯಲ್ಲ?
ನೀ ಯಾರ ಯಾವ ಮನೆ ಮೊಮ್ಮಕ್ಕಳ ಮೊಮ್ಮಕ್ಳು ಬುದ್ಧಿ ಕರ್ಸ್ಬೇಕು ಸರ್, ಹೇಳ್ಬೇಕು ಏನ್ರಿ?
ಏ ನನ್ನ ಮೊಮ್ಮಕ್ಕಳವ ಅವು ಬುದ್ಧಿ ಕಲ್ತ ಕೂತಾವ ಸುಮ್ಮ
ಏನ್ ಸುಮ್ ಕುಂದಿರ್ತಾರ? ಕಣ್ ಕಾಣಲ್ಲ. ಓಟು ಅಂಗಳದಾಗ ಉಸುಕ್ ಹರತಾರ, ತಂದ್ ಹಾಕುದು ಗುಡಿ ಕಟ್ಟೋದು ಗೊತ್ತಿಲ್ಲ ನಿನಗ. ಗುಡಿ ಕಟ್ಟೋದು ಅಂತ ಹೇಳ್ತಾರೆ, ಎಷ್ಟ್ ದಿನ ಆಯ್ತು ಹಾಕಿ ಇಲ್ಲೇ ಕೂತದದು.
ಹೊತ್ಕೊಂಡು ಹೋತೇನು?
ಏನ್ ಹೊತ್ಕೊಂಡ್ ಹೋಗ್ತಾನೆ? ದಿನ ಕಸ ನೀ ಹೊಡಿತೇನೆ, ನಾ ಹೊಡಿತೀನಿ ಇಲ್ಲಿ ಅಂಗಳದಾಗ.
ಹೊಡಿತೀನಿ ಇರ್ತೀವಲ್ಲ, ನೀ ಏನ್ ಹೊಡಿತಿ?
ಎಲ್ಲಿ ಹೊಡಿತಿ ಅವ? ಮಕ್ಕೋತ ಕಾಲಿ ಬಂದ್ ಕರೆ ಬಿಸಿಲಲ್ಲ ಏನಾರ ಬಂದು ಮಕ್ಕೊಂದ್ ಬಿಡ್ತಿ. ಮೊಮ್ಮಕ್ಕಳಿಗೆ ಬಂದ್ ನೋಡಿದ್ರೆ ಮಂದಿ ಅಂಗಳದಾಗ ಬಿಡ್ತಿ ಆಡ್ಲಕ್ಕ. ತೋದಾಕ ನಿನ್ನ ಮೊಮ್ಮಕ್ಕಳಿಗೆ
ಅಲ್ಲೇ ಆಡ್ರಿ.
ಏನ್ ಅಲ್ಲೇ ಆಡ್ರಿ? ಯಾಕೆ ನನ್ ಕೂಡ ಏನು ದಾದಾಗಿರಿ ಮಾಡ್ಕತ್ತೇನ?
ಹಾ, ಅಂದದ ಜಾಗ ಅದು.
ಏ ಎದ್ದು ಹೋಗ್ತೀರಾ ಇಲ್ಲಿಗೆ ನೀವು?
ನಾವ್ಯಾಕ ಎದ್ದು ಹೋಗಮ್ರಿ?
ಆಯ್ ನೋಡಿದ್ರೆ ಕಾಂಗ್ ಮಾತಾಡ್ತಾರ, ಮೊಮ್ಮಕ್ಳು ನೋಡಿದ್ರೆ ಹಿಂಗ್ ಮಾತಾಡ್ತಾರೆ. ಏನ್ರ ಬುದ್ಧಿ ಅಲ್ಲ ಅನ್ನ ಬುದ್ಧಿ ಗರ್ಗೋಯ.
ಎದ್ದ್ ಯಾಕ್ ಹೋಗಮ್ರಿ ನಾವು?
ನೀವ್ ಎದ್ದು ಹೋಗ್ತೀರಾ ನೀಲ್ಲ?
ಹೋಗಲ್ಲ ನೋಡ್ರಿ, ಹೋಗಲ್ರಿ ನಾವ್.
ಹೋಗಲ್ಲ ಹೋಗಲ್ಲ ನಾನಿ. ಏ ನೀವ್ ಹೋಗ ಮನೆಗೆ, ಇವ್ರದ್ದು ಬಾಳೆ ನಡ್ದದ ಯಾಕೋ. ಏನ ಬುಬ್ಣಿ ನೀ ಬಾಳ ಮಾತಾಡ್ಕತ್ತಿದಲ್ಲ ಯಾಕ? ಸಣ್ಣವ್ರ ದೊಡ್ಡವ್ರ ನಿನಗೆ ಏನು ಬುದ್ಧಿ ಹಾಕಲ್ಲ ಅದ ಇಲ್ಲ ನಿನಗೆ? ಏನ್ರ ಯಾಕಡೆ ಯಾಕಡೆ ಮಾತಾಡ್ಕತ್ತಿದ್ದೀನಿ?
ಓ ಹಂಗ್ಯಾಕ್ರಿ?
ಹಾ ಏನ್ ಹಂಗಾಕ್ರಿ?
ಹಂಗ್ಯಾಕ್ ಮಾಡಕತ್ತೀರಿ ನಿಮ್ಮ ನೀವು?
ಮತ್ತ ಏನ್ ಯಾ ಮಾಡ್ತಾ ಹೊರಕ್ಕೆ ನಮಗ?
ಹಾ, ನಿಮ್ ಜಾಗನಾಗ ಕೂತಿರತ್ತ ಇದು ಮಾಡ್ತೀರಿ ನೀವು?
ಏನ್ ಜಾಗನ ಕೂತಿದ್ ಮತ್ತೆ ಕೂತಿರ್?
ಹಾ, ಮತ್ತ ಇಲ್ಯಾಕ್ ಹಾಕ್ಬೇಕ್ರಿ ಉಸುಕ್ ನೀವು?
ಮತ್ತೆ ನಂಗೂ ಏನ್ ದೊಡ್ಡವ್ರನ್ನ ಬಾಯ್ ಹತ್ತಲ್ಲ ನಿಮ್ಮ ಮಾತಾಡ್ಕೊಡಲ್ಲ. ಮತ್ತೆ ಕ್ಯಾ ಮಾತಾಡ್ತಾವ್ರ? ಚುಗುಲಿ ಸುತ್ತಿ ನನ್ನ ಮಗನ ಚುಗುಲಿ ಅತ್ತ ಮತ್ತೆ ನೀನ್ ಅಂಗಡಿ ಹಾಕೋಬೇಕಂತ ದೊಡ್ಡವ್ರು ಮಾತಾಡ್ತಾ ಈಕಿ ವಿಚಾರ ಗೊತ್ತಾಗ್ತದ ನಿನಗೆ? ಏನ್ರ ಮಂದಿ ಅಂಗಡಿ ಕೂತ್ಕೊಂಡು ದಾದಾಗಿರಿ ಮಾಡ್ತೀರಿ?
ಯಾ ಮಾಡ್ತಾರ ನೀವ್ ಮಾಡಂದ್ರ ನಾ ಸುಮ್ ಕೂತಿದ್ದೆ ಉಸ್ನಾಗ.
ಏನ್ ಸುಮ್ಮನೆ ಕೂತಿರ್ತೀರಿ ನೋಡಿ, ಇಲ್ಲಿ ತನ ಹರತೀರಿ. ನಿಮ್ಮ ನಿಮ್ಮ ಜಿಪ್ರಿ ಬರ್ತೀರಿ ಹೊರಗಡೆ ಮನೆಗೆ. ನಿಮ್ಮ ಅವ್ವ ಅಪ್ಪ ಹೇಳ್ತಾರ ನಿಮಗ?
ನೀವ್
ಬಿಡ್- ಬಿಡ್- ನೋಡ್ತಿರಲ್ಲ ನೋಡ್ರಿ ಕಣ್ಣಿ ನಿಮ್ಮ ಜಿಪ್ರಿಗಳ ಹೊರ ಮಾಡ್ಕರಿ. ಸುಮ್ ಗಪ್ಪ ಹಾಕೋದ್ರ ಆಟ ಆಯ್ತಾರ ನಾಗರ. ಹೇಳಿ ಹೇಳ ಕಡೆ ಹೊರ ಕಡೆ ಮನೆ ಕಡೆ ನಡ.
ಓಟು ಉಸುಕೆಲ್ಲ ಹರ್ಕೋತ ಅಂಗಳದಾಗ ತಂದ್ ಕೆರೆ ಹ್ಯಾಂಗ್ ಕೂತಾವ ನೋಡ್ ಹೋಗ್ ಹೊಸು ಪೋಚಾರಾಗ.
ಹೊತ್ಕೊಂಡು ಹೋಗ ಯವ್ವ, ನಿನ್ನ ಅಂಗಳ ಬಂದು ಎಲ್ಲ.
ಮೊದಲ ಮೊಮ್ಮಕ್ಕಳು ಸಂಭಾಸ್ಕೊ ಅವನಿ.
ಏ, ಎಲ್ಲ ಸಂಭಾಳಿಸಿ, ನೀನೇ ಸಂಭಾಳಿಸಲ್ಲ.
ಅದೇ ಏನ್ ಸಂಭಾಸ್ತಾರ?
ಕೂಡ.
ಓಟು ಉಸುಕ್ರ ರೊಕ್ಕ ಕೊಡ್ತಾವ ಆಕಿ ನಿಂದೇನ್ ಹೋಗ್ತದ ಗಂಟ.
ಅಯ್ಯೋ, ಭಾಳ ತಗೋತೀನಿ ನೋಡಿ.
ಹಾ, ನಿಂದಾರ ಗಂಟು ಹೋಗತ್ತ.
ಪುಕ್ಕಟ್ ಪಲ್ಲಿ ಬೋಸಿದಿ.
ನೀ ಇದ್ದಿ ಯಾರ್ದಾರ ಬುತ್ತಿ ಮ್ಯಾಗ ಉಳ್ಳಾಗಡ್ಡಿ ಸುಲ್ಯಾಕಿ
ಸುಲಲ್ಲ.
ಅಯ್ಯ ಅಕ್ಕೋರಲ್ಲ ನಮ್ಗೆ ಹೊಡಿತಾರ ಉಸ್ನ ಕುಂದ್ರನ.
ಹೊಡೆದು ಬಾ.
ನೋಡಿ ಹ್ಯಾಂಗ್ ಕಲಸ್ತದ ನೋಡಿ, ಮೊಮ್ಮಕ್ಕಳಿಗೆ ಹೊಡೆದ ಮಾತು ಕಲಿಸ್ತದ ನೋಡ್ರಿ. ಯಾವ ನೋಡ್ರಿ ಏನದ ನೋಡ್, ತನಗೂ ಬುದ್ಧಿ ಇಲ್ಲ ಮೊಮ್ಮಕ್ಕಳಿಗೂ ಬುದ್ಧಿ. ಆ ನನ್ನ ಬುದ್ಧಿ ಗಡಿ
ಅನಾರ್ ಬುದ್ಧಿ ಅದ ನನ್ನ ಬಲ್ಲಿ, ನಿನ್ನ ಬಲ್ಲಿ ಅದ ನೋಡು.
ಏನ್ ಬುದ್ಧಿ ಅದ ನನಗ? ನನಗ್ ಬುದ್ಧಿ ಇದ್ರೆ ನೀ ಯಾಕೆ ಮಾಡಿರಿ ಹಂಗ? ನನ್ನ ಮೊಮ್ಮಕ್ಕಳು ಕಿತ್ತ ಧರ ಚೋಟ್ ಎದುರು ಎದುರು ಮಾತಾಡ್ತಾರ, ಹೊಡ್ಲೆ ಕೊಂಟ್ರ
ಹುಡ್ದಿದ್ದೀನಿ ಹುಡುಗರ.
ಹೊಡೆದೆ ಮತ್ತೆ ನಿನಗೂ ಕೊಟ್ಟೇನು ಗೋಬಿ ಮ್ಯಾಗ ನಡಿಯ ಕಡೆ ಎಲ್ಲಿದ್ ಬಂದಿರ ನಿಮ್ಮ ಮೊಮ್ಮಕ್ಕಳ ಮೊದಲು ಬುದ್ಧಿ ಕಲಸು.
ಹಂಗ್ ಬೀಳ್ತಾಳಕಿ ಮನೆ ಮುಂದೆ ಉಸುಕ್ ಹಾಕ್ಯಾಳ ತಂದಿಕ್ರೆ.
ಏನಾಗಿದೆ ಅತ್ತಿ?
ಏನಿಲ್ಲ, ಪತ್ತು ಕೋಳಿ ಹೊಡ್ಲಿಕತ್ತಾಳಕಿ ದಪ್ಪ ದಪ್ಪ ಹುಡುಗಿನ ಕೂತಾವ ಅಂತೇಳಿ.
ಹಾಂ,
ಜರ ಕೆಳ ಬುದ್ಧಿದ ಅಕ್ಕಿ ಬಲ್ಲಿ ಒಂದ್ ಜರ ರೀ.
ಮತ್ತು ಸಣ್ಣವ ಮತ್ತು ಆ ಕಡೆ ಈ ಕಡೆ ಎಲ್ಲ ಚಲ್ಲನ ಮತ್ತು ಹೊಡೆಯವ್ರಿ ಅವರು.
ನಾವು ಹೊಡಿರ್ಬೇಕಾಕ ಬಳಿ ಹಾಕ್ ಅನ್ಬೇಕು.
ಬರೀ ಕಳ ಹೆಣ್ಮಗಳು ಕೇಳಲ್ಲ.
ಬೆರಕಿ ಇರ್ಲಪ್ಪ, ಬಳಿತಾವಲ್ಲ, ಬಳಿದೆ ಹತ್ತು ಮಾಡ್ರಿ ಅಂದ್ರೆ ಮಾಡ್ತಾರಲ್ಲ. ಕೇಳಲ್ಲ ತಮ್ಮ, ಆಕಿಗೆ ಮಕ್ಕಳವ, ಇವನು ನಮ್ಮ ಮಕ್ಕಳು ಕೂಡ ಮಕ್ಕಳು ಅನ್ಬೇಕಪ್ಪ.
ನೋಡ ಆ ಪಾರನ ಮುಂದೆ ಏನೋ ಹೇಳ್ತಾವ ನೋಡು. ಏನ್ ಹೇಳಕತ್ತಿದ್ನಿ ಅವನಿಗೆ?
ನೀವು ಹೊಡೆದು ಹೇಳಿನಿ.
ಏನ್ ನಾನು ಹೊಡ್ದಿನಿ ನಿನ್ನ ಮೊಮ್ಮಕ್ಕಳು ಏನು ಮಾಡ್ಲಾರ ಹೊಡ್ದಿನ?
ಮ ಮಾಡ್ತಾವ ಸಣ್ಣ ಯವ್ವ.
ನಾವೇನ್ ಮಾಡಿದೇವ್ರಿ ನಿಮಗ? ಸುಮ್ ಕೂತಿರಿ ಅಲ್ರಿ, ನೀವೇ ಬಂದ್ಕ್ರೆ ಉಸ್ಕನೆ ಯಾಕೆ ಕೂತಿರತ್ತನ್ ಜಗಳ ಮಾಡಕತ್ತೀರಿ, ನೀವೇ ಹೊಡೆದಿರಿ.
ಸುಮ್ ಸುಮ್ ಕೂತಾಡಿದ್ರ ಯಾರು ಯಾರಿಗೇನು ಅನ್ನಂಗಿಲ್ಲ. ನೀವು ಕುಂದಿರ್ತೀರಿ, ಓಟು ಉಸುಕ್ ಅಂಗಳಕ್ ಹಾಕ್ತಿರೋದು ರೊಕ್ಕ ಕೊಡ್ತಂದ್ ಹಾಕೋದ.
ಆ ತೆಗಿ ಅದ್ರ ತೆಗಿತಿದಿಲ್ಲ ಏನ್ರಿ?
ಏನ್ ತೆಗಿತೀರಿ ದಿನ ಹೇಳ್ಬೇಕೆ ನಿಮ್ಗೆ ತೆಗಿಯತ್ತೇಳಿ. ನಿಮ್ಮ ಅವ್ವ ಇದ್ದಾಕಿ ನಿಮ್ಮ ಅವ್ವ ಇದ್ದಾಕಿ ಒಳಗಿಂದ ಒಟ್ಟ ಹೊರಗೆ ಬರಲ್ಲ, ಒಂದ್ ಅಂಗಳ ಕಸ ಅನ್ನಂಗಿಲ್ಲ, ಮನ್ಯಾಗ ಕೂತ ಮನ್ಯಾಗ ಕೂತಿರ್ತಾಳ.
ದಿನ ಯಾವಾಗ ಹೇಳಿರಿ?
ಏ ನಿಂದೇನ ನೀ ಬಂದ್ ಏನ್ ಹೇಳಕತ್ತಿದ್ದಕ್ಕಿ? ಆ
ನಾವೇನು ಹೇಳೋಣ, ಉಸುಕ್ ತೆಗ ತುಕ್ಕಳ ಅವಸರವ ಜರ ಬ ಸರಸವ ಅಂತ ಹೇಳಕತ್ತೀವಿ.
ಹೇಳ್ಬೇಕಕ್ಕಿ ಬುದ್ಧಿ. ಆ ಹೆಣ್ಮಗಳು ಆಚಾರ ಅದು ಅಂತ ಹೇಳ್ತಾ ನನ್ನ ಕೂಡ್ಲ ನನ್ನ ಕಿಸುಬಾಯಿ ಎಲ್ಲಿದ್ರ ಬಂದ್ ಏನಾರ ಮಾತಾಡ್ಕೊಂತ ನಿಂದಿರ್ತಾ, ಬರೀ ಅಂಗಳದ ಬೆಂಕಿ ಹಚ್ಕೋತಾವ. ಉಪ್ಪು ಹಾಕದೇ ಕಲೀರಿ, ಆರ್ಸೋದ್ ಕಲಿಬ್ಯಾಡ್ರಿ. ಯಾಕಡೆ ಸೇಂತ ನೋಡೋದು ಕುರಿ ಆಗ್ಯದ. ಈಕ ನೋಡಿದ್ರೆ ಈಕಿ ಮುಂಗ್ಲಿ ಆಗ್ಯಾವ, ಈಕಿ ಮುಂಗ್ಲಿ, ಈಕಿ ಆ ಈಕಿ ದೊಡ್ಡ ಈಕಿ ಹದ್ದಿದ್ದಂಗ ಈಕಿ ಎಲ್ಲಾ ಕಡೆ ಬರ್ಸ್ಕೊಂತ ತಿಂದು ಕೆಸಿದ್ರ ಮೊಮ್ಮಕ್ಳಿಗೆ ಏನಾರ ಕಲಸ್ಕೊತ ನಿಮ್ಮ ಹಿಂಗೆ ಮಾಡ ಅಂಗಳದಾಗ ಎಲ್ಲಾ ಕಡೆ ಜಗಳ ಹಚ್ಕೋತ ನಡ್ರ ನಿಮ್ಮ ಕಿಸಬಾಯ್ ತಂದ ನಡ್ ಮನೆಗತ್ತ. ಇವ ನೋಡಿ ಆ ಮುದುಕ ಆಗ್ಯಾನ, ಮೂರ್ ಮಕ್ಕಳದು ಬುದ್ಧಿ ಇಲ್ಲ ನೋಡಿದೆ ಬುದ್ಧಿ ಗಾಡಿ ಬಂದ ಕರ ಹೆಂಗಸರ್ದಾಗ ಒಪ್ಪ ಹಾಕತ್ ಕೂತದ ಇಲ್ಲಿ ನಿಮ್ಮ ಆ ಕಡಿದ್ರ ನಿಮ್ಮ.
ನಮಸ್ಕಾರ ರೀ, ನಮ್ಮ ಅತ್ತಿ ಸಪೋರ್ಟ್ ಮಾಡಿ.
ನಮಸ್ಕಾರ ರೀ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ ಎಲ್ಲ ನನ್ನ ತಮ್ಮನ ಮಕ್ಕಳು, ಇವ ನಮ್ಮ ಅಮ್ಮನ ಮಗ. ಆ ಒಂದ ಇಲ್ಲಿ ಊರ್ ಒಳಗೆ ಇಲ್ಲಿ ಹೆಂಗಿರ್ತದ್ರಿ ಓಣ್ಯಾಗ ಅಂದ್ರ, ನನ್ನ ಅಂಗಳದಾಗ ಕಸ ಹಾಕದಿ ನಿನ್ನ ಮಕ್ಕಳು ಇಲ್ಲಿ ಯಾಕೆ ಆಡಿದ್ರು ಅನ್ನೋ ಥರ ಜಗಳ ಆಡ್ತಿರ್ತಾರ್ರಿ. ಇವ ನನ್ನ ತಮ್ಮನ ಮಕ್ಕಳು ಕೂಡ ನಾನೇ ಜಗಳ ಆಡಿಬಿಟ್ಟೇನ್ರಿ. ಎಲ್ಲ ನನ್ನ ಅಣ್ಣ ತಮ್ಮದವ್ರು ನೋಡ್ರಿ, ಸಪೋರ್ಟ್ ಮಾಡ್ರಿ.
ನನ್ನ ಸಾದರ ಸಸ್ತಾರ ಕೂಡ ಹಂಗೆ ಕಾಮಿಡಿ ಮಾಡೀನಿ. ಯಾಕಂದ್ರೆ ಸಣ್ಣಗಿದ್ದಾಗೂ ಇದೇ ಥರ ಕಾಮಿಡಿ ಮಾಡ್ತಾ ಇರ್ತಿದ್ವಿ ಎಲ್ಲ. ನನ್ನ ಅಣ್ಣ ತಮ್ಮದಾರ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಮಾಡಿರಿ. ಏನಾರ ತಿಳಿಸಿ ಹೇಳ್ಬಿಡ್ರಿ. ಇಡವೆ ಮಾತ್ರ ಕಡಿ ತನಕ ನೋಡ್ರಿ. ಇಡವೆದಾಗ ಏನಾರು ತಪ್ಪಂದ್ರೂ ಆಗಿರ್ತಾವ. ನೀವು ತಿಳಿಸಿ ಹೇಳಿದ್ರಂದ್ರೆ ನಮಗೂ ಮುಂದೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಒಂದು ಕಮಿಟ್ ಮೂಲಕ ಕೆಡ್ದಾಗ ಹಾಕಿಬಿಟ್ರೆ ಏನು ಅರ್ಥ ಆಗಲ್ಲ ನಮ್ಗೆ. ನೀವೊಂದು ಅನಿಸಿಕೆಗಳು ಇರ್ತಾವ, ನಮ್ಮ ಕಮಿಟ್ದಾಗ ತಿಳಿಸ್ತಾ ಇರ್ರಿ. ತಪ್ಪು ಮಾತಾಡಿದ್ರೆ ಕ್ಷಮೆ ಮಾಡಿರಿ.